ಎಲ್ಲರಿಗೂ ನಮಸ್ಕಾರ. ನಾನು ಸಂದೀಪ್ ಪಾಟೀಲ್, ಬನಾನಾ ಹೌಸ್ನಿಂದ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ಕರುತ್ತೇನೆ. ಇದು banana house tissue culture ಬಾಳೆಹಣ್ಣಿನ ತೋಟವಿದೆ. ಆ, ರೈತಗಿರೆ ಭೀಮಾಶಂಕರ್ ಕಲ್ಲಪ್ಪ ಬೇಳುಂಡಿಗಿ, ಆ, ಊರು ಕನ್ನೂರ್, ತಾಲೂಕು ವಿಜಾಪುರ್, ಜಿಲ್ಲೆ ವಿಜಾಪುರ.
ಬೆಳ್ಳುಂಡಗಿ. ಕಣ್ಣೂರು.
ನೀವು ಬಾಳೆ ಗಿಡ ಎಷ್ಟು ಹಚ್ಚಿರಿ?
ಹನ್ನೆರಡು ನೂರು.
ಬಾಳೆ ಸಸಿಗಳು ಮಧ್ಯೆ ಎಷ್ಟು ಅಂತರ ಇದೆ ಆ, ಇಟ್ಟಿದ್ದೀರಿ?
ಸಾಲದಿಂದ ಸಾಲಿಗೆ ಆರು ಫುಟ್ ಇಟ್ಟಿದ್ದೇವೆ ರೀ.
ಹ್ಮ್
ಗಿಡದಿಂದ ಗಿಡಕ್ಕೆ ಐದು ಫುಟ್.
ಈ ಬಾಳೆ ತೋಟಕ್ಕೆ ಎಷ್ಟು ಗೊಬ್ಬರ ಹಾಕಿದ್ರಿ?
ಒಂದು ಏಳೆಂಟು ಟ್ರಿಪ್ ತಿಪ್ಪಿಕಾಂತ ಹಾಕಿದ್ದೇವೆ.
ಇದು ಇದು banana house tissue culture ಬಾಳೆಹಣ್ಣಿನ ತೋಟ. ತಮಗೆ ಬಾಳೆ ಆ, ಸಸಿಗಳನ್ನು ಬುಕಿಂಗ್ ಮಾಡಬೇಕಾದ್ರಿ ಆ, ಮೊದಲು ಈತ ಅನೇಕ ರೈತರೇ ಬಾಳೆ ತೋಟದ ಅನುಭವ ಅನುಭವಗಳನ್ನು ನೋಡಿ ಆಮೇಲೆಗೆ ಸಸಿಗಳು ಬುಕ್ಕಿಂಗ್ ಮಾಡಿ.